ಅಲ್ಲ, ಕೆಲವು
ಎಕ್ಸ್ಪ್ಲೈಟ್ ನೀವು ಇವತ್ತು
ಇಲ್ಲ
Okay
ಕಾನೂನಿಗೆ ಕಣ್ಣಿಲ್ಲ ರವಿ ಅವರೇ.
ಮೇಡಮ್, ಒಂದು ನಿಮಿಷ. ಈಗ ಇಡೀ ಭಾರತ ದೇಶದಲ್ಲಿ ರಿಜಿಸ್ಟರ್ ಆಗುವಂತಹ ಕೇಸ್ಗಳಲ್ಲಿ ಕನ್ವಿಕ್ಷನ್ ರೇಟು 98.3 ಮೈನಸ್, ಅಂದ್ರೆ ಕೇವಲ 1.7% ಮಾತ್ರ conviction ಆಗ್ತವೆ,
Okay,
Let me tell you,
ಗೊತ್ತಾ?
yes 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 yes.
conviction ಏನ್ ಬೇಕು?
ಇಲ್ಲ, ಅವ್ರು ಆನ್ಸರ್ ಮಾಡಿ.
ಸಾಕ್ಷಿ ಆಧಾರ ಬೇಕು.
ಮ್ಯಾಮ್,
ಸಾಕ್ಷಿ ಬೇಕು,
ಅಲ್ಲಲ್ಲ, ನಾವು ಅಲ್ಲ
ಏನಾಗತ್ತೆ ಗೊತ್ತಾ ಮ್ಯಾಮ್?
ಎವಿಡೆನ್ಸ್. ಒಂದ್ ನಿಮಿಷ,
right
ಎವಿಡೆನ್ಸ್ ಈಗ ನಾವು ತೋರಿಸಿರುವಂತ ಇದೆಯಲ್ಲ, ನಾವು ತೋರಿಸಿರುವಂತಲ್ಲ madam.
ಎವಿಡೆನ್ಸ್ ಆಕ್ಟ್ ಏನ್ ಹೇಳುತ್ತೆ? No, you have to prove evidence.
ಅಲ್ಲ, ನಾವು 100% ನಾನು ಅದನ್ನ ಹೇಳ್ತಾ ಇರೋದು.
Conviction ಯಾವಾಗ ಆಗುತ್ತೆ?
ಅಲ್ಲ, ನಮ್ಮ ಉದ್ದೇಶ ಏನ್ ಗೊತ್ತಾ?
ಎವಿಡೆನ್ಸ್ ಕೊಟ್ರೆ ಆಗುತ್ತೆ.
ಅಲ್ಲ, ಈ
ಇವಾಗ
ನಮ್ಮ ಉದ್ದೇಶ
ಘಟನೆನ ಯಾವ್ದು
ಇವಾಗ ನೀವು ಮುಖ
ಏನ್ ಗೊತ್ತಾ ಮೇಡಮ್?
ನೋಡ್ಬೋದು?
ಒಂದ್ ನಿಮಿಷ ಸರ್.
ತೋರಿಸಲ್ಲ, ನೀವು ಹೇಳಲ್ಲ, ನೆಕ್ಸ್ಟ್
ಅಲ್ಲಲ್ಲ, ಒಂದ್ ನಿಮಿಷ. ಅಲ್ಲಲ್ಲ,
ಒಂದು ನಿಮಿಷ,
ನೀವು ಮುಖನೂ ತೋರಿಸ್ತಾ ಇಲ್ಲ,
ನಮ್ಮ ಉದ್ದೇಶ ಏನ್ ಗೊತ್ತಾ ಮೇಡಮ್?
ಒಂದು ನಿಮಿಷ,
ಹೇಳ್ತಿಲ್ಲ, ಎಲ್ಲಿ ಕನ್ವಿಕ್ಷನ್
ಸರ್,
ಅಲ್ಲಲ್ಲ
ಆಗುತ್ತೆ?
ಏನಾಗತ್ತೆ ಗೊತ್ತಾ
ಅಲ್ಲ, ಅವ್ರನ್ನ ಜೈಲ್ಗೆ ಹಾಕ್ಬೇಕು 100%.
ನಿಮ್ಮನ್ನ ನಾವು ನಂಬ್ತೀವಿ,
ನಾವು ಸರ್ ಈಗ
ಸರ್? ಒಂದ್
ನಿಮ್ಮನ್ನ ನಾವು ನಂಬ್ತೇವೆ.
ಅಲ್ಲಲ್ಲ,
ನಿಮಿಷ, ಒಂದ್ ನಿಮಿಷ ಕೇಳಿ
ನಾಳೆ
ಅವ್ರನ್ನೇನೋ ಜೈಲ್ಗೆ
ಇಲ್ಲಿ
ಸರ್ ಸರ್ ಈಗ ಸರ್ ಒಂದು
ಹಾಕ್ಬೇಕು, ಅರೆಸ್ಟ್ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ದಲ್ಲ. ಆದ್ರೆ ಅದಕ್ಕೆ ಪೂರಕವಾದಂತಹ
ಸರ್.
ಕೇಳಿ ಸರ್,
ಎಲ್ಲವನ್ನು ಕೇಸ್ ಲೆವೆಲ್ ತಗೊಂಡೋಗಕ್ಕಾಗಲ್ಲ.
ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಸಿನಿಮಾ ರಂಗ
ಸರ್ ನಾಳೆ ಬೆಳಗ್ಗೆ
ಇಲ್ಲ,
ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋದು ನನ್ನ
ಸರ್
ಒಂದು ನಿಮಿಷ, ನಿಮಿಷ
ಆರೋಪ ಅಷ್ಟೇ.
right right
ವಾಣಿಜ್ಯ
ಅದನ್ನ ನಿರ್ಮಾಣ ಮಾಡ್ಬೇಕಾಗಿದೆ ಯಾರು
Ravi
ಇಲ್ಲ, ಅವ್ರು
ಸರ್?
Ravi
ಕೇಳ್ತಾ ಇರೋದು.
ಒಂದ್ ನಿಮಿಷ ರವಿ,
ಉತ್ತಮವಾದಂತಹ ವಾತಾವರಣ ಕಲ್ಪನೆ ಮಾಡೋದು ಯಾರು ಸರ್?
okay okay Ravi ಒಂದ್ ನಿಮಿಷ, ರವಿ ರವಿ ಒಂದ್ ನಿಮಿಷ, ರವಿ ರವಿ ಒಂದ್ ನಿಮಿಷ, ರವಿ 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 ಒಂದ್ ನಿಮಿಷ.
ಯಾರು ಮಾಡ್ತಾರೆ ಸರ್? ಒಂದು ನಾವು ಮಾಧ್ಯಮ ಮಾಡ್ಬೇಕಾಗತ್ತಾ, ನಾವು ಸಿನಿಮಾ ಮಾಡೋಕ್ಕಾಗತ್ತಾ?
I differ with Ravi statement. I differ with Ravi statement. ಯಾಕೆ ಆ ಮನುಷ್ಯ ಅರೆಸ್ಟ್ ಆಗ್ಬಾರ್ದು? ಯಾಕೆ ಆ ಮನುಷ್ಯ ಅರೆಸ್ಟ್ ಆಗ್ಬಾರ್ದು?
ಒಂದು ನಿಮಿಷ.
ನಿರ್ದೇಶಕ ಅಂತ ಟ್ಯಾಗ್ ಲೈನ್ ಹಾಕೊಂಡು ಹೆಣ್ಮಕ್ಳನ್ನ ಬೆಡ್ ತಗೊಂಡು ಮಲಗಿಸೋನು ಅರೆಸ್ಟ್ ಯಾಕೆ
ಅರೆಸ್ಟ್
ಒಂದ್ ಅರೆಸ್ಟ್
ಆಗ್ಬಾರ್ದು?
ಆಗದ್ರೆ ಆರೋಗ್ಯ ಭವನ ಹೇಳೋದು.
ಅವನಾಗ್ಬೇಕು.
ಈಗ ಹೊಸದಾಗಿ ಬರುವಂತಹ ನಟಿಯರಿಗೆ ಉತ್ತಮವಾದಂತಹ ವಾತಾವರಣ ಕಲ್ಪಿಸೋದು ಯಾರ ಜವಾಬ್ದಾರಿ?
ಕೆಲವು
ಸಿನಿಮಾ ರಂಗ.
ಸಿನಿಮಾ ರಂಗದ ಜವಾಬ್ದಾರಿ.
They are failed.
Sir ಒಂದ್ ನಿಮಿಷ, ಸಿನಿಮಾ ರಂಗದಲ್ಲಿ ಕೆಲವು ಸೆನ್ಸಿಟಿವ್ ವಿಚಾರಗಳು ನಾವು ಆಗಲ್ಲ ಅಂತ ಮುಚ್ಚಿಟ್ಕೊಂಡ್ರು ಅದು ಸುಳ್ಳು ಆಗಿರತ್ತೆ.
ಹಾಂ
ಆದ್ರೆ ಯಾಕೆ ಆ ಹುಡುಗಿ ಯಾವಾಗ್ಲೇ ಹೇಳಲಿಲ್ಲ, ಎಲ್ಲದಕ್ಕೂ ಕೋರ್ಟ್ ಕೊಟ್ಟೋಗು, ನೀನು ಹಾಕೋ ರೈಟ್ಸ್ ಇದೆ, ನಿನಗೆ ಮೆಚುರಿಟಿ ಹಂಗಿರಲ್ಲ ಸರ್. ಯಾಕೆ ಗೊತ್ತಾ, ಯಾವುದೋ ಒಂದು ಮನೇಲೂ ಒಪ್ಸಿ ಗಲಾಟೆ ಮಾಡಿ ಯಾವುದೋ ಊರು ಬಿಟ್ಟು ಬಂದು ತಾನು ಪಾಪ ಯಾವುದೋ ಬಾಡಿಗೆ ಮನೇಲಿ ಇರ್ತಾಳೋ, ಫ್ರೆಂಡ್ ಜೊತೆ ಏನೋ ಒಂದು ಮಾಡ್ಕೊಂಡು, ಇವಾಗ ಹುಡುಗಿರ್ದು ತಪ್ಪಿದೆ ಒಪ್ಕೋತೀನಿ ನಾನು, ನಿನ್ಗೆ ಯಾಕೆ ಫಿಲಮ್ ಇಂಡಸ್ಟ್ರಿನೇ ಬೇಕು ಅಂತ ಅಪ್ಪ ಅಮ್ಮ ಬೈದಂಗೆ ನಾನು ಬೈತೀನಿ.
ಮೇಡಮ್
ಆದ್ರೆ ಎಲ್ಲರೂ ಕೋರ್ಟ್ ಕೇಸ್ ತನಕನೇ ಹೋಗ್ಬಿಟ್ರೆ ಅವ್ರ ಫ್ಯೂಚರೇ ಹಾಳಾಗತ್ತೆ. ಇನ್ನೊಂದು, ಎಲ್ಲವೂ ಪಬ್ಲಿಸಿಟಿ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಒಂದ್ 2-3 ಸತಿ ಬಿಡ್ತಾ ಹೋಗ್ತಾರೆ. ಆದ್ರೆ ಪ್ರತಿ ಜಾಗದಲ್ಲೂ ಇದನ್ನೇ ನೀವು ಆಫರ್ ಕೊಟ್ರೇನೆ ಹಿಂಗಾಗೋದು, ನೀವ್ ಹಿಂಗಿದ್ರೇನೆ ಹಿಂಗಾಗೋದು ಅಂತ ಬಂದಾಗ ಅವಳು ಏನ್ ಮಾಡ್ತಾಳೆ, ಕೆಲವು ಸತಿ ಹುಡುಗಿರು ತಪ್ಪುಗಳನ್ನ ಮಾಡಿದ್ದಾರೆ.
ಓಕೆ ಓಕೆ.
ಫಸ್ಟ್ ಬಂದಾಗ ಇಲ್ಲ ಮಾಡಲ್ಲ ಅಂತಾರೆ, ಇದೇ ದಾರಿ ಅವಳೊಂದು ಹುಡುಗಿ ಹೇಳಿದ್ಲಲ್ಲ, 2 ವರ್ಷ ಸುಮ್ಮನಿದ್ದೆ ಆಮೇಲೆ ನಂಗೆ ಅರ್ಥ ಆಯ್ತು ಅಂದ್ಬಿಟ್ಟು.
ಹ್ಮ್ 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 ಹ್ಮ್.
ಸೊ ಕೆಲವ್ರು ಏನೂ ಮಾಡೋಕ್ಕಾಗಲ್ಲ ಅಂತ ಹೆಣ್ಮಕ್ಳು ತಪ್ಪು ಮಾಡಿ ಅನಿವಾರ್ಯತೆಯಿಂದ ಹೋದೆ ಅಂತ ಹೇಳ್ತಾರೆ. ನಾನು ಆಸ್ ಅ ಪರ್ಸನ್ ಫಿಲಮ್ ಇಂಡಸ್ಟ್ರಿಲಿರೋ ನಾವೆಲ್ಲ ವ್ಯಕ್ತಿಗಳು ಅದಲ್ಲ, ಬೆಳವಣಿಗೆ ನಿಮ್ಗೆ ಸಿಗಲ್ಲ. ಸರಿ, ಫಸ್ಟ್ ಫಿಲಮ್ಗೆ ಹೋದೆ, ಸೆಕೆಂಡ್ ಫಿಲಮ್ಗೆ ಏನ್ ಮಾಡ್ತೀಯಾ, ಮೂರನೇ ಫಿಲಮ್ಗೆ ಏನ್ ಮಾಡ್ತೀಯಾ, ಅದು ಸರಿ.
ಸೆಕೆಂಡಿಗೆ ಏನ್ ಮಾಡೋದು? ಹೌದು.
ಹಂಗಂತ ಅವಳು ಕೇಸು ಹಾಕ್ಬಿಟ್ಟು ಪ್ರತಿ ಇದಕ್ಕೂ ಕೇಸ್ ಹಾಕೊಂಡೇ ಹೋಗ್ತೀನಿ ಅಂದ್ರೆ ಅವಳ ಜೀವನನೇ ಮುಗ್ದೋಗುತ್ತಲ್ಲ.
ಮೇಡಮ್, ಈ ವಿಚಾರಕ್ಕೆ ನಂದೊಂದು ರಿಯಾಕ್ಷನ್ ಇದೆ. ಏನು ಗೊತ್ತಾ? ಈ ವಿಚಾರದಲ್ಲಿ ಹೆಣ್ಣು ಮಕ್ಕಳ ಪರವಾಗಿ ನಾವಿದ್ದೀವಿ ಮೇಡಮ್, 100% ಹೇಳ್ಬಿಡ್ತೀನಿ ಕೇಳಿ.
ಹೌದಾ, ಅದನ್ನೇ ಪಾಪ ನೀವು ಮಾಡಿರೋದು ಗೊತ್ತಾಯ್ತು
ಯಾಕಂದರೆ ಅವ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಯಾರು ನಾನು ಜವಾಬ್ದಾರಿ ಆಗಲ್ಲ, ನೀವು ಜವಾಬ್ದಾರಿ ಆಗಲ್ಲ.
ಸರ್. ಹೆಚ್ಚು ಕಡಿಮೆ ಒಂದೇ ಅಲ್ಲ, ಇವ್ರು ಆಮಿಷ ಒಡ್ಡೋದಕ್ಕೆ ತಾನೇ ಈಗ ಅವ್ರು
ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ಹಾಂ, ಹೌದೌದು
ರವಿ, ಗಂಡು
ಸಿಕ್ಕಾಕೊಂಡಿರೋದು.
ಹೌದೌದು,
ಮಗ ಸೂಸೈಡ್ ಮಾಡ್ಕೊಂಡ್ರೆ ಅವ್ರಿಗೊಂದ್ ಹೆಂಡತಿ ತಾಯಿ ಎಲ್ಲ ಇರಲ್ವಾ?
ಜವಾಬ್ದಾರಿಯುತ ವ್ಯಕ್ತಿ ಅದು ತಪ್ಪೇ ಮ್ಯಾಮ್.
ಎಲ್ಲ ಇದ್ದಾರೆ ಮೇಡಮ್, ಇಲ್ಲ ಅಂತಲ್ಲ. ಒಂದು ನಿಮಿಷ.
ಆ ಗಂಡ್ಮಕ್ಳು ತಪ್ಪು ಮಾಡಿ ಸೂಸೈಡ್
ಇವಳು ಕಲಾವಿದೆ ಹೆಣ್ಮಗಳು
ಅಲ್ಲಲ್ಲ
ಮಾಡ್ಕೊಂಡಿದ್ರೆ
ಮಾಡಿದ್ರೆ ಕಲಾವಿದನ ನಿರ್ದೇಶಕನ ಹೆಂಡತಿ ನಿರ್ದೇಶಕನ ಮಕ್ಕಳು
ಅಲ್ಲಲ್ಲ, ಕಲಾವಿದೆ ಹೆಣ್ಮಗಳು ಅಂದ್ರೆ ಒಪ್ತೀನಿ. ಆದ್ರೆ ಮೇಡಮ್ ಒಂದ್ ನಿಮಿಷ, ಅಲ್ಲಲ್ಲ
ರಿವೀಲ್ ಆಗ್ಲೇನೆ ಇನ್ನೂ 4 ಸಂಸಾರ
ಸರ್.
ಅಲ್ಲಲ್ಲ,
ಹಾಳಾಗೋಗ್ಬಿಡ್ತಾರೆ ಸರ್.
ಆದ್ರೆ
ಅಲ್ಲಲ್ಲ, ಈಗ
ನಿರ್ದೇಶಕನ ಮಗು
ಹೆಣ್ಮಕ್ಳು ಆಮಿಷ ಒಡ್ಡಿ ಕರ್ದಿಲ್ವಲ್ಲ, ಹೆಣ್ಮಕ್ಳು ಆಮಿಷ ಒಡ್ಡಿ
ರಿಲೀಸ್ ಮಾಡಿದ್ರೆ ಅವ್ರು ಇದಾಗ್ಲಾ? ಅಲ್ಲ, ಇವನು ಬರ್ತಿರುವಂತಹ
ಪ್ರೊಡ್ಯೂಸರು ನಿರ್ದೇಶಕನಿಗೂ ಒಂದು ಕುಟುಂಬ
ಕರ್ದಿಲ್ಲ. ಈಗ ಸರ್
ಡೈರೆಕ್ಟರ್ಗಳು ಯಾವ ರೀತಿ ಇದ್ದೀರ ಅನ್ನೋದು ನಿಮ್
ಇರುತ್ತೆ,
ಮೇಡಮ್
ಗಮನಕ್ಕೆ ತರ್ತಾ ಇದೀವಿ.
ಇವಾಗ
ಮೇಡಮ್,
ಇರ್ತಾರೆ.
ಅವ್ರೇನು ಅರೆಸ್ಟ್ ಆಗ್ಬೇಕು ಇದಾಗಬೇಕು ಅಂತಲ್ಲ.
ರವಿ ರವಿ ಒಂದ್ ನಿಮಿಷ, ರವಿ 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 ಒಂದ್ ನಿಮಿಷ ರವಿ.
ಮಾಡೋದು ಸರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.